ನಮಸ್ಕಾರ ಗೆಳೆಯರೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಎಂಟ್ರಿ ಆದಮೇಲೆ ತಪ್ಪು ಮತ್ತು ಸರಿ ಡಿಸಿಷನ್ಸ್ ಇದ್ದೇ ಇರುತ್ತೆ, ಅದು ಯಾರೇ ಆಗಲಿ. ಅದೇ ರೀತಿ ಈ ವಿಡಿಯೋದಲ್ಲಿ ನಾನು ನಿಮಗೆ ನಾನು ಮಾಡಿರುವಂಥ ಒಂದು ತಪ್ಪನ್ನು ಹೇಳೋಕ್ಕೆ ಬಯಸ್ತೀನಿ. ಅದರಿಂದ ಮೇ ಬಿ ನಿಮಗೆ ಯೂಸ್ಫುಲ್ ಆಗ್ಬೋದು. Friends, pharma sector pharma sector ನನಗೆ ತುಂಬ ಒಂದು ಹಿಡಿಸಿರುವಂಥ ಸೆಕ್ಟರ್. ನನಗೆ ತುಂಬ ನಾನು ಅದು ತುಂಬ ಪ್ರೀತಿ ಫಾರ್ಮಾ ಸೆಕ್ಟರ್ ಮೇಲೆ. ಆ ಫಾರ್ಮಾ ಸೆಕ್ಟರಿಂದ ಒಂದು ಸ್ಟಾಕನ್ನು ನಾನು ಸೆಲೆಕ್ಷನ್ ಮಾಡಿಬಿಟ್ಟು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಸಲುವಾಗಿ ಇಟ್ಕೋಬೇಕು ಅಂತ ಯೋಚನೆ ಮಾಡಿದೆ. ಮತ್ತು ತುಂಬ ದಿವಸ ಆದಮೇಲೆ, ಒಂದು five to ten days, fifteen days ಆದಮೇಲೆ ರಿಸರ್ಚ್ ಮಾಡಿಬಿಟ್ಟು ನಾನು ಫಾರ್ಮಾ ಸೆಕ್ಟರಿಂದ ಒಂದು ಸ್ಟಾಕನ್ನು ಸೆಲೆಕ್ಷನ್ ಮಾಡಿದ್ದೆ, that is Sun Pharma. Sun Pharma ಆ ಟೈಮಲ್ಲಿ ನನಗನ್ಸುತ್ತೆ ಇದು ಒಂದು three years back story. Sun Pharma ಆ ಟೈಮಲ್ಲಿ ಒಂದು I think five hundred rupees ರೇಟಲ್ಲಿತ್ತು. Five ಹಂಡ್ರೆಡಿಂದ ಅದು ಕರೆಕ್ಷನ್ ಆಗಿ ನಿಯರ್ಲಿ ತ್ರೀ ಫಿಫ್ಟಿ ತ್ರೀ ಸಿಕ್ಸ್ಟಿವರೆಗೆ ಹೋಯ್ತದು. ಆ ತ್ರೀ ಫಿಫ್ಟಿ ತ್ರೀ ಸಿಕ್ಸ್ಟಿವರೆಗೆ ಹೋದ್ಮೇಲೆ ನನ್ನ ಹತ್ರ ಫಾರ್ಮಾ ಸೆಕ್ಟರ್ ಸನ್ ಫಾರ್ಮಾ ಒಂದು ಒಳ್ಳೆಯ ಅಮೌಂಟಲ್ಲಿತ್ತು. ಅದು ದೊಡ್ಡ ಅಮೌಂಟ್ ಇತ್ತು. ಆ ಸನ್ ಫಾರ್ಮಾದಲ್ಲಿ ಸಾಕಷ್ಟು ಸೇರಿದ್ದು. ಯಾವಾಗ ಅದು three fifty three sixty three eighty ಹೋಯಿತು, ಅಲ್ಲಿಂದ ಮತ್ತೆ ರಿಕವರ್ ಆಗಿ ರಿಕವರ್ ಆಗಿ ನಾನು ಎವರೇಜ್ ಮಾಡಿದ್ದೆ. ಸ್ವಲ್ಪ ಎವರೇಜ್ ಮಾಡಿದೆ. ಯಾವಾಗ ಸ್ಟಾಕ್ ಡೌನ್ ಆಗಿತ್ತು, ಸ್ವಲ್ಪ ಮತ್ತೆ ದುಡ್ಡು ಹಾಕಿ ಎವರೇಜ್ ಮಾಡಿದೆ. ಮತ್ತೆ ಸ್ಟಾಕ್ ಯಾವಾಗ ನನ್ನ ಪ್ರೈಸಿಗೆ ಬಂದುಬಿಡ್ತು, ನನ್ನ ಪ್ರೈಸಿಂದ ಸ್ವಲ್ಪ ಮೇಲೆ ಹೊರಟೋಯ್ತು, ನಾನು ಮಾ ಏನು ಮಾಡಿದೆ, ಆ ಸ್ಟಾಕನ್ನು ಸೆಲ್ ಮಾಡಿಬಿಟ್ಟೆ. That is my big mistake. ಅದು ನಂದು ಎವರೇಜ್ ಪ್ರೈಸ್ ನೋಡೋಕೆ ಹೋದರೆ ಫೋರ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ರುಪೀಸ್ದು ಸನ್ ಫಾರ್ಮಾದಲ್ಲಿ ನಂದು ಎವರೇಜ್ ಪ್ರೈಸ್ ಇತ್ತು. ಬಟ್ಟು ಇವತ್ತಿನ ಮಾರ್ಕೆಟಲ್ಲಿ ನೋಡಿದ್ರೆ ಸನ್ ಫಾರ್ಮಾ ನೋಡ್ಬೋದು ನೀವು, ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಮೇಲೆ ಇದೆ. ಇದು ನಾನು ಮಾಡಿರುವಂಥ ತಪ್ಪು. ಒಂದು ಒಳ್ಳೆ ಫಾರ್ಮಾ ಕಂಪ್ನಿ ಸ್ಟಾಕ್ ಇತ್ತು ಸನ್ ಫಾರ್ಮಾ. ನಾನು ಅದರಲ್ಲಿ ಲಾಂಗ್ ಟರ್ಮ್, ನಾನು ಸ್ಟಾರ್ಟಿಂಗ್ ಸೆಲೆಕ್ಟ್ ಮಾಡುವಾಗ ಯೋಚನೆ ಸರಿಯಾಗಿತ್ತು, ಲಾಂಗ್ ಟರ್ಮ್ ಸಲುವಾಗಿ ತೊಗೊಂಡಿದ್ದೆ. ಬಟ್ ನಾನು ಫಾಲೋ ಮಾಡಲಿಲ್ಲ. ಅದಕ್ಕೆ ಇವಾಗಲೂ ನಾನು ರಿಗ್ರೆಟ್ ಆಗ್ತೀನಿ. ನೋ ಪ್ರಾಬ್ಲಮ್. ಈ ರೀತಿ ಆ, ಈ ರೀತಿ ಎಲ್ಲ ಸಂಗತಿಗಳು ಸ್ಟಾಕ್ ಮಾರ್ಕೆಟಲ್ಲಿ ಬಂದೇ ಬರ್ತವೆ. ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ಲೈಕ್ ಮಾಡಿ. Thank you.